ಎಲ್ಲ ನನ್ನ ಆತ್ಮೀಯ ಮಳವಳ್ಳಿ ತಾಲೂಕಿನ ಪಕ್ಷದ ಪ್ರಮುಖ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಎಲ್ಲ ಕಟ್ಟಾಳುಗಳೇ, ನಾನು ಮಾತು ಪ್ರಾರಂಭ ಮಾಡಲಿಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಇಂದಿನ ಕಾರ್ಯಕ್ರಮ ಮೆಂಬರ್ಶಿಪ್ ಡ್ರೈವ್ ಇವತ್ತು ಮಿಸ್ಡ್ ಕಾಲ್ ಕ್ಯಾಂಪೇನ್ ಮೂಲಕ ಪಕ್ಷವನ್ನು ಸಂಘಟನೆಯನ್ನು ಮಾಡಬೇಕು, ಪಕ್ಷದಲ್ಲಿ ತಾವುಗಳೆಲ್ಲರೂ ಗುರುತಿಸ್ಕೊಂಡು ಸಕ್ರಿಯ ಕಾರ್ಯಕರ್ತರಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಇವತ್ತು ಮಳವಳ್ಳಿ ತಾಲೂಕಿಗೆ ಬಂದಿದ್ದೇನೆ. ಹಾಗಾಗಿ ನಾನು ಮಾತನಾಡೋದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರಲ್ಲೂ ಅಣ್ಣ ಕೈ ಜೋಡಿಸಿ ಮನವಿ ಮಾಡ್ತೇನೆ. ತಮ್ಮ ಮೊಬೈಲ್ ಫೋನ್ಗಳನ್ನ ತಾವೆಲ್ಲರೂ ಎತ್ತಿ ಕೈಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಮನವಿ ಮಾಡ್ತೇನೆ. ನಂಬರನ್ನು ಹೇಳ್ತೇನಣ್ಣ, ದಯಮಾಡಿ ಫೋನನ್ನು ದಯವಿಟ್ಟು ಎಲ್ಲರೂ ಕೈನಲ್ಲಿ ನಿಮ್ದಾಗೋಗೋದಣ್ಣ, ಮತ್ತು ಮಿಕ್ದವ್ರಿಗೆ ಮಾಡಬೇಕಲ್ಲ. ಹೇಳಣ್ಣ ನಂಬರ್ ಹೇಳ, 99 64 00 20 28. ಮತ್ತೆ ಹೇಳ್ತೇನಣ್ಣ, 9 9 4 6 4 0 0 2 0 2 8, 2028. ಯಾಕೆ ಇವತ್ತು ನಾನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಿಗೆ ಇವತ್ತು ನೀವು ಇಲ್ಲೇ ಮಿಸ್ಡ್ ಕಾಲ್ ಕೊಡಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಕನಿಷ್ಠ ಪಕ್ಷ ಇಲ್ಲಿ ಸೇರಿರ್ತಕ್ಕಂಥವ್ರು ಭಾಳ ಬಹುದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಒಬ್ಬೊಬ್ಬ ತಾವಿವತ್ತು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಮುಂದೆ ಮತ್ತೆ ಹಳ್ಳಿಗಳಿಗೆ ತಾವು ಹೋದಂಥ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಒಬ್ಬೊಬ್ಬ ವ್ಯಕ್ತಿ 10ರಿಂದ 20 ಜನಕ್ಕೆ ಮಿಸ್ಡ್ ಕಾಲ್ನ ಕೊಡಿಸಿದ್ರೆ ಅದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು ನಾವೆಲ್ಲ ಕಾಣ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತಮಗೆ ಬೇಡಿಕೆಯನ್ನು ಇಟ್ಟಿದ್ದೇನಣ್ಣ. ದಯಮಾಡಿ ಒಂದು ಮಿಸ್ಡ್ ಕಾಲ್ ಕೊಡ್ರಿ. ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನ ಬೇಡುತ್ತಾ, ತಮ್ಮೆಲ್ಲರ ಆಶೀರ್ವಾದವನ್ನ ಕೋರುತ್ತಾ, ಈಗಾಗಲೇ ಇಡೀ ರಾಜ್ಯಾದ್ಯಂತ 58 ದಿನಗಳ ಕಾಲ karnataka ರಾಜ್ಯದಲ್ಲಿ ಬರ್ತಕ್ಕಂಥ ಬಹುತೇಕ ಜಿಲ್ಲೆಗಳು, ಹಲವಾರು ತಾಲೂಕುಗಳಿಗೆ ಮೊದಲನೇ ಹಂತದಲ್ಲಿ ಮಿಸ್ಡ್ ಕಾಲ್ ಕ್ಯಾಂಪೇನ್ ಮೂಲಕವಾಗಿ ಈಗಾಗಲೇ ರಾಜ್ಯ ಪ್ರವಾಸವನ್ನ ಕೈಗೆ ಏನು ಎತ್ಕೊಂಡಿದ್ದೇವೆ. ಜನರೊಂದಿಗೆ ಜನತಾದಳ, ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಇದು ನಮ್ಮ ಪಕ್ಷಕ್ಕೆ ಹೊಸದೇನಲ್ಲ. ಸದಾಕಾಲ ಜನತಾದಳ ಪಕ್ಷ ಜನರೊಂದಿಗೆ ಬೆರೆತು ಜನರ ಕಷ್ಟ ಸುಖದಲ್ಲಿ ಪಾಲುದಾರರಾಗಿ ಧ್ವನಿಯಾಗೆ ರಾಜ್ಯದ ರೈತರಿರ್ಬೋದು, ಬಡವರಿರ್ಬೋದು, ದೀನ ದಲಿತರು, ಯುವಕರು, ನಮ್ಮ ನಾಡಿನ ಹೆಣ್ಣು ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಪ್ರತಿಯೊಬ್ಬರ ಜೊತೆಯಲ್ಲೂ ಕೂಡ ಇವತ್ತು ಅತ್ಯಂತ ಆತ್ಮೀಯತೆಯಿಂದ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜಾತ್ಯತೀತ ಅಂತಕ್ಕಂಥ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷವನ್ನು ಏನು ಕಟ್ಟು ಬೆಳೆಸಿದ್ದಾರೆ, ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣವರು ಕೂಡ ಅವರ ಒಂದು ತತ್ವ ಸಿದ್ಧಾಂತಕ್ಕೆ ಎಲ್ಲೂ ಕೂಡ ಚುಕ್ಕಿ ಬರದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ನಿರಂತರವಾಗಿ ಜನರ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥದ್ದನ್ನ ನಾವು ಸಾಕಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇವತ್ತು ವಿಶೇಷವಾಗಿ ಮತ್ತೊಮ್ಮೆ ನಮ್ಮ ಕಾರ್ಯಕರ್ತರುಗಳಿಗೆ ನಾನು ಬೇಡಿಕೆಯನ್ನು ಇಡ್ತಕ್ಕಂಥದ್ದಣ, ಜನರೊಂದಿಗೆ ಜನತಾದಳ ಪಕ್ಷದ ತಳಮಟ್ಟದ ಕಾರ್ಯಕರ್ತರುಗಳು ರಾಜ್ಯಾದ್ಯಂತ ಇವತ್ತು ಎಲ್ಲ ನಮ್ಮ ನಾಡಿನ ಜನತೆ ಜೊತೆನಲ್ಲಿ ಬೆರೀತಕ್ಕಂಥ ಒಂದು ಕೆಲಸ ಮಾಡಬೇಕಾಗಿದೆ. ಏಕೆಂದರೆ ಇವತ್ತು ಯಾವುದೇ ವಿಧಾನಸಭೆ ಸಾರ್ವತ್ರಿಕ ಚುನಾವಣೆ ನಮ್ಮ ಕಣ್ಣು ಮುಂದೆ ಇಲ್ಲ. ಇನ್ನು 3 ವರ್ಷ ಸಮಯ ಅದೇ. ಈಗಲೇ ಬಂದ್ಬಿಟ್ಟಿದ್ದೀನಲ್ಲ ಅಂತ ನಿಮ್ಗೆ ಅನ್ಸಿರ್ಬೋದು. ಆದರೆ ಇವತ್ತು ನಾನಿಲ್ಲಿ ಬಂದಿರೋದು ನಮ್ಮ ಮುಂದಿನ ವಿಧಾನಸಭಾ ಚುನಾವಣೆಗೋಸ್ಕರ ಬಂದಿರತಕ್ಕಂಥದ್ದಲ್ಲ. ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆ ಏನಿದೆ, ಆ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ತಾವೇನು ಆ ಪಂಚಾಯಿತಿ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತಕ್ಕಂಥ ಆಸೆ ಆಕಾಂಕ್ಷೆಗಳನ್ನ ಏನ್ ಇಟ್ಕೊಂಡಿರ್ತೀರಿ, ಅದಕ್ಕೆ ಇವತ್ತಿನಿಂದ ನೀವು ಒಂದು ದೃಢ ಸಂಕಲ್ಪವನ್ನ ಒತ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಗ್ರಾಮ ಪಂಚಾಯಿತಿ ಅಂತಕ್ಕಂಥದ್ದು ರಾಜಕಾರಣದ ಒಂದು ಬೇರಿದ್ದಾಗೆ. ಆ ಒಂದು ಸಸಿ ನೀವು ಇವತ್ತು ನೆಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಒಂದು ಹೆಮ್ಮರವಾಗಿ ಬೆಳೆದು ಇಡೀ ರಾಜ್ಯವನ್ನ ಇವತ್ತು ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ಕಡೆಯಿಂದ ಆಗಬೇಕು, ನಮ್ಮ ಪಕ್ಷದ ಕಾರ್ಯಕರ್ತರ ಕಡೆಯಿಂದ ಆಗಬೇಕು ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಬಯಸಿದ್ದೇವಣ. ಹಾಗಾಗಿ ದಯಮಾಡಿ ಯಾರು ಕೂಡ ಮೂಲೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದಾಗಬಾರ್ದಣ್ಣ. ಇನ್ನೂ ಸಮಯ ಇದೆ, ಇನ್ನೂ ಮತ್ತೆ ವಿಧಾನಸಭಾ ಚುನಾವಣೆಗೆ 3 ವರ್ಷ ಇದೆ ಅಂತಕ್ಕಂಥದ್ದು. ನಾವು ಸುಮ್ಮನೆ ಇವತ್ತು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಮುಂದೆ ನಾವೇನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೇವೆ, ಒಂದು ದೊಡ್ಡ ಗುರಿಯನ್ನ ಮುಟ್ಕೊಳ್ಬೇಕು ಅಂತ ಇದ್ದೇವೆ, ಒಂದು ದೊಡ್ಡ ಬೆಟ್ಟವನ್ನ ಆಕಾಶವನ್ನ ಹೋಗಿ ಮುಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಂಡಿದ್ದೇವೆ. ಅದೆಲ್ಲದಕ್ಕೂ ಕೂಡ ಇವತ್ತು ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ವಾತ್ಸಲ್ಯ, ಪ್ರೀತಿ, ವಿಶ್ವಾಸ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಜನತಾದಳ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಸಮಯ ಬಹಳ ಕಮ್ಮಿ, ಅತ್ಯಂತ ಕಮ್ಮಿ. ಆ ಕಮ್ಮಿಯ ಕಾಲಘಟ್ಟದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ಇಲ್ಲಿಯವರೆಗೂ ಯಾವ ರೀತಿ ಅವರ ಒಂದು ಕಾಲಘಟ್ಟದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಬಗ್ಗೆ ನಾನು ಇವತ್ತು ಹೇಳಬೇಕಾಗ್ತದೆ ಈ ವೇದಿಕೆಯಲ್ಲಿ. ನಾನು ಇತ್ತೀಚೆಗೆ ರಾಯಚೂರು ಜಿಲ್ಲೆಗೆ ಪ್ರವಾಸಕ್ಕೆ ಹೋಗಿದ್ದೆ. ಅಲ್ಲಿ ದೇವದುರ್ಗ ತಾಲೂಕಿಗೆ ಹೋಗಿದ್ದೆ. ದೇವದುರ್ಗ ತಾಲೂಕು ಅಂದರೆ ದೇವರ ನಾಡು ಅಂತ ಕರೀತಾರೆ. ಅದು ಏಷ್ಯಾಗೆ ಬಹಳ ಹಿಂದುಳಿದಂಥ ಒಂದು ತಾಲೂಕಾಗಿತ್ತು. ಆ ಸಂಪೂರ್ಣ ಬರಡು ಭೂಮಿ, ನೀರಾವರಿ ಅಂತಕ್ಕಂಥದ್ದು ಒಂದು ತೊಟ್ಟು ನೀರನ್ನ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. 90ರ ದಶಕದಲ್ಲಿ, ನಾವು ಈಗ ಆವಾಗ ಇನ್ನೂ ಹುಟ್ಟಿದ್ವು, 88ನಲ್ಲಿ ನಾನು ಹುಟ್ಟಿದ್ದು. 90ರ ದಶಕದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಹೋಗ್ತಾರೆ. ಅಲ್ಲಿ APMC ಯಾರ್ಡಲ್ಲೊಂದು ಬಳಿ ರೈತರು ಒಂದು ಸಭೆಗೆ ಕರೀತಾರೆ, ಒಂದು ಸಮಾಲೋಚನೆ ಕರೀತಾರೆ. ಅಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಗಮನಕ್ಕೆ ತಗೊಂಡು ಬರ್ತಾರೆ, ಈ ಭಾಗದಲ್ಲಿ ಸಂಪೂರ್ಣ ಭೂಮಿ ಬರಡಾಗಿದೆ, ರೈತರುಗಳು ಇಲ್ಲಿ ಏನು ಕೂಡ ಕೃಷಿಯ ಚಟುವಟಿಕೆಗಳನ್ನ ಮಾಡ್ತಕ್ಕಂಥದಕ್ಕೆ ಯಾವುದೇ ನೀರಾವರಿಯ ಯೋಜನೆಯ ಇಲ್ಲಿವರೆಗೂ ನಮಗೆ ಆಗಿಲ್ಲ ಅಂತಕ್ಕಂಥದ್ದನ್ನ ಮನವರಿಕೆ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದು ಮಾತನ್ನ ಹೇಳ್ತಾರೆ, ಅಧಿಕಾರ ಬರಲಿ, ಜನರ ವಿಶ್ವಾಸದಿಂದ ಈ ರಾಜ್ಯದಲ್ಲಿ ಅಧಿಕಾರ ಬರ್ತಾ ಇದ್ದಂಗೆ ಅಂದಿನ ಜನತಾ ಪರಿವಾರ 94ನೇ ಇಸ್ವಿನಲ್ಲಿ ಸನ್ಮಾನ್ಯ ದೇವೇಗೌಡರು ತಗೊಂಡಂತ ತೀರ್ಮಾನ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತ ಅಂತ ಬಹಳ ಜನ ಹೇಳ್ತಾರೆ ಜನತಾದಳನ. ಅದಕ್ಕೆ ನಾನು ಉದಾಹರಣೆ ಕೊಡ್ತಾ ಇದ್ದೇನೆ. ಇದು ಇಡೀ karnataka ರಾಜ್ಯಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂದು ತಗೊಂಡಂತ ನಿರ್ಧಾರ. ಕೃಷ್ಣ ಮೇಲ್ದಂಡೆ ಯೋಜನೆ, ಕೃಷ್ಣ ನದಿಯ ಮೂಲಕ ನಾರಾಯಣಪುರ ಅಂತಕ್ಕಂಥ ಒಂದು ಕಾಲುವೆ, ಆ ನಾರಾಯಣಪುರ ಕಾಲುವೆಗೆ ಬಲದಂಡ ನಾಲೆಯಿಂದ ಸನ್ಮಾನ್ಯ ದೇವೇಗೌಡರು ನೀರನ್ನ ಹರಿಸ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಾರೆ, ಇವತ್ತು ದೇವದುರ್ಗದಲ್ಲಿ ಆ ಪುಣ್ಯಾತ್ಮನ ಪ್ರತಿಮೆಯನ್ನ ಅವ್ರ ಕೈಯಲ್ಲೇ ಅನಾವರಣಗೊಳಿಸ್ಬೇಕು ಅಂತಕ್ಕಂಥದ್ದು ತೀರ್ಮಾನವನ್ನ ಮಾಡಿ ಮೊನ್ನೆ ದಿನ ನಮ್ಮ ಮೆಂಬರ್ಶಿಪ್ ಡ್ರೈವ್ ನಡೆದಂತಹ ಸಭೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ಕರೆಸ್ಕೊಂಡಿದ್ರು. ಆ ಪುಣ್ಯಾತ್ಮ ಒಂದೇ ಮಾತು ಹೇಳಿದ್ರು, ನಾನು ಇಲ್ಲಿ ನಿಮ್ಮ ಪ್ರತಿಮೆ ಅನಾವರಣ ಮಾಡ್ತಾ ಇದ್ದೀರಿ ಅಂತ ನಾನು ಬಂದಿರತಕ್ಕಂಥದ್ದಲ್ಲ, ನನಗೆ ಅದೆಲ್ಲ ನನ್ನ ಮನಸ್ಸಿಗೆ ಖುಷಿ ತಂದ್ಕೊಡ್ತಕ್ಕಂಥದ್ದು. ನಿಮ್ಮ ಮನಸ್ಸುಗಳಲ್ಲಿ ಪ್ರೀತಿಯಿಂದ ನನ್ನನ್ನು ಬೆಳೆಸಿದ್ದೀರಿ, ನಮ್ಮ ಪಕ್ಷವನ್ನು ಬೆಳೆಸಿದ್ದೀರಿ, ಒಂದು ಶಾಸಕರನ್ನ ಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮಂಥ ಪುಣ್ಯಾತ್ಮರನ್ನ ನೋಡಕ್ ಬಂದೆ ಕಣ್ರಪ್ಪ, ನನಗೆ ಪ್ರತಿಮೆ ಅನಾವರಣ ದೊಡ್ಡ ವಿಚಾರ ಅಲ್ಲ ಅಂತಕ್ಕಂಥದ್ದನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹೇಳ್ತಾ ಇದ್ದಾರಣ್ಣ. ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣವರು, ನಾನು ಮಾನ್ವಿಗೆ ಹೋಗಿದ್ದೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು. ಮಾನ್ವಿ ತಾಲೂಕಲ್ಲಿ ಕರೇಗುಡ್ಡ ಅಂತಕ್ಕಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಗ್ರಾಮ ವಾಸ್ತವ್ಯವನ್ನು ಮಾಡಿದ್ರಂತೆ. ಒಂದು ಹೆಣ್ಣು ಮಗಳು, ನಾನು ಸಭೆಯಲ್ಲಿ ಮಾತಾಡಬೇಕಾದ್ರೆ ಒಂದು ಪತ್ರವನ್ನು ಬರ್ಕೊಂಡು ತಗೊಂಡು ಬಂದು ನನ್ನ ಕೈಗೆ ಕೊಡ್ತು ಆ ಹೆಣ್ಮಗಳು. ಆ ಹೆಣ್ಮಗಳು ವಯಸ್ಸು ಎಷ್ಟಪ್ಪ ಅಂದರೆ ಈಗ 20 ವರ್ಷ. ಆ ಹೆಣ್ಮಕ್ಳು ಜನಿಸಿದ್ದು 2005ನೇ ಇಸ್ವಿನಲ್ಲಿ ಆ ಹೆಣ್ಣುಮಗಳು ಹುಟ್ಟಿದ್ದು. ಆ ಹೆಣ್ಣುಮಗಳು ಹೇಳ್ತು, ಸನ್ಮಾನ್ಯ ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಒಂದು ಕಾರ್ಯಕ್ರಮ ಕೊಟ್ಟರು. ಅಂದರೆ ಆ ಭಾಗ್ಯಲಕ್ಷ್ಮಿ ಯೋಜನೆ ಮೂಲಕ ಭಾಗ್ಯಲಕ್ಷ್ಮಿ ಬಾಂಡನ್ನ 20 ವರ್ಷ ಬಳಿಕ ಏನು ಆ ಹೆಣ್ಣು ಮಗಳ ಕೈಗೆ ಬಂದಿದೆ, ಆ ಕುಟುಂಬಕ್ಕೆ ಕೈಗೆ ಬಂದಿದೆ, ಆ ಒಂದು ಶಕ್ತಿಯಾಗಿ ಆ ಕಾರ್ಯಕ್ರಮ ಪರಿವರ್ತನೆ ಆಗಿದೆ. ಆ ಹೆಣ್ಣುಮಗಳು ಅದನ್ನ ನೆನ್ಸ್ಕೊಳ್ತಾ ಇತ್ತು. ಪಾಪ ಆ ಹೆಣ್ಣುಮಗಳು ಬಹಳ ಮನಸ್ಸಿನಿಂದ ಆ ಪತ್ರವನ್ನು ಅದೇ ಬರೆದಿತ್ತು. ಮತ್ತೆ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಇದು ನಾಡಿನ ಹೆಣ್ಮಕ್ಳ ಬಯಕೆ ಅಂತ ಪಾಪ ಹೇಳ್ತಾರೆ congress ನ ಸರ್ಕಾರದವರು. 2000 ರೂಪಾಯಿ ಕೊಡ್ತಾ ಇದ್ದೀವಿ, ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇದ್ದೀವಿ ಅಂತ. ನಮ್ಗೇನ್ ತಕರಾರಿಲ್ಲ, ಯಾಕಂದ್ರೆ ಇಲ್ಲಿ ಹೆಣ್ಮಕ್ಳು ಕುಂತವ್ರೆ, ನಮ್ದೇನು ತಕರಾರಿಲ್ಲ, ನಾವು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಕೊಟ್ಟಂತ ಮಾತು, ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಹೇಳ್ಕೊಂಡಿದ್ದು, ಅದೆಂಥದ್ದು ಗೃಹಲಕ್ಷ್ಮಿ ಅಂದ್ರಿ, ಗೃಹ ಜ್ಯೋತಿ ಅಂದ್ರಿ, ಇವನಿದೆ ಅಂದ್ರಿ, ಅದೆಂಥದ್ದು 5 ಗ್ಯಾರಂಟಿ ಅಂತೀರಪ್ಪ. ಯಾವ ಗ್ಯಾರಂಟಿ ಕೊಡ್ತಾ ಇದ್ದೀರಪ್ಪ? ತಿಂಗಳ ತಿಂಗಳ ಕೊಡ್ತೀನಿ ಅಂತ ಹೇಳಿದ್ರಲ್ರಿ ಮಾತು. ಯಾವಾಗ ಕೊಡ್ತೀರಿ ನೀವು ದುಡ್ಡ? ಯಾವಾಗ ಹಾಕ್ತೀರಿ ಹೆಣ್ಮಕ್ಳ ಖಾತೆಗಳಿಗೆ ದುಡ್ಡ? ಚುನಾವಣೆ ಬರಬೇಕು, ಸಂಸತ್ ಚುನಾವಣೆ ಬರಬೇಕು, ಉಪಚುನಾವಣೆ ಬರಬೇಕು, ಮುಂದೆ ZPTP ಚುನಾವಣೆವರೆಗೂ ಹೆಣ್ಮಕ್ಳು ಕಾಯಬೇಕು. ಅರೆ ತಿಂಗಳ ತಿಂಗಳ ಹಾಕ್ತೀನಿ ಅಂತ ಪಾಪ ಪ್ರಣಾಳಿಕೆಯಲ್ಲಿ ಮಾತನ್ನು ಕೊಟ್ಟರು. ಇಲ್ಲಿ ಪಾಪ ಮಹಾನ್ ಭಾವರು ಬಂದ್ರಪ್ಪ, ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು, 4 ತಿಂಗಳದ್ದು ಒಂದೇ ಸಲಿ ಹಿಡ್ದು ಹಾಕ್ತಾರೆ. ಅಲ್ಲೊಬ್ಬ ಪಾಪ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಸುರೇಶ್ ಅಣ್ಣ ಹೇಳ್ದಂಗೆ ಒಬ್ರು ಪೆನ್ನು ಪೇಪರ್ ನಾಯಕರವ್ರೆ, ಅಲ್ಲಿ ನಮ್ಮ ಜಿಲ್ಲೆನಲ್ಲಿ ಫಲಾನುಭವಿಗಳ ಸಭೆ ಅಂತ ಕರೀತಾರೆ MP ಚುನಾವಣೆ ಪೂರ್ವದಲ್ಲಿ. ಅಲ್ಲಿ ಪಾಪ ಜಿಲ್ಲೆಯ ಹೆಣ್ಣು ಮಕ್ಕಳನ್ನ ಎದುರುಗಡೆ ಕೂರಿಸ್ಕೊಂಡು, ನನ್ನ ತಮ್ಮನಿಗೆ ನೀವು ಮತ ಹಾಕ್ಲಿಲ್ಲ ಅಂದ್ರೆ, ನನ್ನ ತಮ್ಮನ್ ನೀವು ಸಂಸದನಾಗ ಆಯ್ಕೆ ಮಾಡಲಿಲ್ಲ ಅಂದ್ರೆ ನಾವೆಲ್ಲ ನಿಲ್ಲಿಸ್ಬಿಡ್ತೇವೆ ಕಾರ್ಯಕ್ರಮಗಳನ್ನ, ಸಂಪೂರ್ಣವಾಗಿ ಕಾರ್ಯಕ್ರಮ ರದ್ದು ಮಾಡ್ತೇವೆ ಅಂತ ಧಮಕಿ ಹಾಕ್ತಾರೆ. ಸೋತ್ ಮನೇಲಿ ಕುಂತವ್ರು ಇವತ್ತು ಪಾಪ ಡೈರಿ ಚುನಾವಣೆಯಲ್ಲಿ ನಿಂತ್ಕೊಂಡಿದ್ರು. ಡೈರಿ ಚುನಾವಣೆಯಲ್ಲಿ ಹೇಳ್ತೀನಿ, ಅದೆಲ್ಲ ಮುಂದೆ ಟೈಮ್ ಬರಲಿ. ಹಾಗಾಗಿ ಆ ಪಾಪ ಪೆನ್ನು ಪೇಪರ್ ನಾಯಕನಿಗೆ ಒಂದು ಮಾತನ್ನ ಮಂಡ್ಯ ಜಿಲ್ಲೆಯ ಜನತೆಯ ಮೂಲಕ ನಾನೇ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಿಮ್ದು ಏನೇ ರಾಜಕಾರಣ ಇದ್ರೂ ನಿಮ್ಮ ಚೌಕಟ್ಟಿಗೆ ಮಾತ್ರ ನಿಮ್ಮ ರಾಜಕಾರಣ. ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಚುನಾವಣೆಗಳ ಏಳು ಬೀಳಿರ್ಲಿ, ನಾವೆಲ್ಲ ನೋಡಿದ್ದೇವೆ, ಸೋತಿದ್ದೇವೆ, ಗೆದ್ದಿದ್ದೇವೆ. ಸೋತಾಗ ಕುಗ್ಲಿಲ್ಲ, ಗೆದ್ದಾಗ ಈಗ್ಲಿಲ್ಲ, ಆ ರೀತಿ ನಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇವತ್ತು ನಾವು ಸೋತ್ವಿ ಅಂತ ಮನೇಲಿ ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರು, ರಾಜ್ಯ ಘಟಕದ ಪರಿಶಿಷ್ಟ ಜಾತಿಯ ಅಧ್ಯಕ್ಷರಾಗಿ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ನಾನು ಪ್ರತಿನಿತ್ಯ ನೋಡ್ತಾ ಇರ್ತೇನೆ. ಈಗ ತಾನೇ ಅವರು ನೀರಾವರಿ ವಿಚಾರವಾಗಿ ಸಮಸ್ಯೆಗಳ ಬಗ್ಗೆ ಲಿಫ್ಟ್ ಇರಿಗೇಷನ್ ಮಾತಾಡ್ತಾ ಇದ್ರು. ಏನೇನಾಗಿದೆ, ಯಾವ್ಯಾವ ರೀತಿ ಸುಮ್ಮನೆ ಸುಳ್ಳಿನ ಕಂತಗಳನ್ನ ಹೊರಡಿಸ್ತಾರೆ ಅಂತಕ್ಕಂದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ನಾನು ಅವ್ರ ಪ್ರೆಸ್ ಮೀಟ್ ಎಲ್ಲ ನೋಡ್ತಾ ಇರ್ತೀನಿ. ಅಂದಾನಿ ಸಾಹೇಬರು ಸೋತಿರ್ಬೋದು, ಆದ್ರೆ ಮನೆ ಸೇರ್ಕೊಂಡಿಲ್ಲ. ಯಾವತ್ತೂ ಕೂಡ ಸೋತಂತ ವ್ಯಕ್ತಿ ಮನೆ ಸೇರ್ಕೊಂಡ್ರೆ ಸೋಲನ್ನ ಒಪ್ಕೊಂಡಂಗೆ. ಸೋತಿರ್ಬೋದು, ಆದ್ರೆ ನಾನು ಯಾವಾಗಲೂ ಹೇಳ್ತೀನಿ, ಜನತಾದಳ ಪಕ್ಷದ ಕಾರ್ಯಕರ್ತರು ಸತ್ತಿಲ್ಲ, ಬದುಕಿದೀವಿ. ಅದನ್ನ ತೋರಿಸ್ತೇವೆ, ಅಂದಿನ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ಯಾವ ಕಾರಣಕ್ಕೂ ಕೂಡ ನಾವು ಸೋತ್ವಿ ಅಂತ ಯಾರು ಕೂಡ ಮನಸ್ಸಿಗೆ ಅದನ್ನ ತಗೊಂಡು ಮನೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದು ಆಗ್ಬಾರ್ದಣ್ಣ. ಇದು ಪ್ರಜಾಪ್ರಭುತ್ವ. ತನ್ನನ್ನ ತಾನು ಎಷ್ಟೇ ಬಲಿಷ್ಠ ಅನ್ಕೊಳ್ಳಿ, ಎಷ್ಟೇ ಶಕ್ತಿಯುತ ಅನ್ಕೊಳ್ಳಿ, ಆತ ಯಾರೇ ಇರ್ಬೋದು, ಅವನನ್ನ ಮನೆಯಲ್ಲಿ ಕೂರಿಸ್ತಕ್ಕಂಥ ಸಾಮರ್ಥ್ಯ, ಶಕ್ತಿ ಇರ್ತಕ್ಕಂಥದ್ದು ಯಾರಿಗೆ? ತಾಲೂಕಿನ ಜಿಲ್ಲೆಯ ಜನತೆಗೆ. ಎಲ್ಲವನ್ನ ಜಿಲ್ಲೆಯ ಜನತೆ, ತಾಲೂಕಿನ ಜನತೆ ನೋಡ್ತಾ ಇದ್ದೀರಿ. ಸುರೇಶ್ ಗೌಡ್ರು ಕೂತಿದ್ದಾರೆ, ನಾಗಮಂಗಲದ ಹುಲಿ ಅಂತಾನೆ ಬಿರುದು ಕೊಟ್ಟಿದ್ದೇವೆ ನಾವು, ಕೊಟ್ಟಿರೋದೆಲ್ಲ ಕಾರ್ಯಕರ್ತರು ಕೊಟ್ಟವ್ರೆ. ಮೊನ್ನೆ ನಾಗಮಂಗಲದಲ್ಲಿ ನಮ್ಮ ಕಾರ್ಯಕ್ರಮದ ಪಾಪ ಕೆಲವೊಂದಷ್ಟು ಫ್ಲೆಕ್ಸ್ಗಳು ಕಟ್ಟಂತ ಕಾರ್ಯಕರ್ತರು ಏನಿದ್ರು ರಾತ್ರೋರಾತ್ರಿ ಎಲ್ಲ ಹರಿದಾಕಿದ್ದಾರೆ ಅಂತಕ್ಕಂಥ ಸುದ್ದಿ ನಾನು ಮಾಧ್ಯಮದಲ್ಲಿ ನೋಡಿದೆ.
ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ದಬ್ಬಾಳಿಕೆ, ನಿಮ್ಮ ದೌರ್ಜನ್ಯ ಫ್ಲೆಕ್ಸನ್ ಕಿತ್ತಾಕ್ಬೋದಷ್ಟೇ, ಜಿಲ್ಲೆಯ ಜನತೆಯ ಹೃದಯದಲ್ಲಿ ಸ್ಥಾನ ಕಿತ್ತಾಕ್ಲಿಕ್ಕೆ ಆಗ್ತದಾ? ಯಾವ ಕಾರಣಕ್ಕೂ ಆಗೋದಿಲ್ಲ. ಯಾಕೆಂದ್ರೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟದೆ ಹೋಗಿರ್ಬೋದಣ್ಣ, ಆದರೆ ಮಂಡ್ಯ ಜಿಲ್ಲೆಯ ಜನತೆಯ ದೇವೇಗೌಡರ ಕುಮಾರಣ್ಣನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಸಂಬಂಧ, ಆ ಋಣಾನುಬಂಧ ಹಲವಾರು ದಶಕಗಳ ಒಂದು ಋಣಾನುಬಂಧ, ಅತ್ಯಂತ ಭಾವನಾತ್ಮಕವಾದಂಥ ಒಂದು ಸಂಬಂಧ ಇಟ್ಕೊಂಡಿದ್ದೇವೆ, ಸಂಪರ್ಕ ಇಟ್ಕೊಂಡಿದ್ದೇವೆ. ನಮ್ಮನ್ನ ಬೆಳೆಸಿದ್ದೀರಿ, ಗುರುತಿಸಿದ್ದೀರಿ, ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಕೂರಿಸಿದ್ದೀರಿ. ಇವತ್ತೇನಾದರೂ ಭಾರತ ರಾಷ್ಟ್ರದಲ್ಲಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಎರಡು ಉನ್ನತವಾದಂಥ ಇಲಾಖೆ, ಎರಡು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನ, ಅದನ್ನ ನರೇಂದ್ರ ಮೋದಿಜಿಯವರು ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಗುರುತಿಸಿ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಮಾತೃ ಜಿಲ್ಲೆ, ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ನನ್ನ ಮತದಾರ ಬಂಧುಗಳು ಹಾಗೂ ಕಾರ್ಯಕರ್ತರ ದುಡಿಮೆ ಮತ್ತು ಶ್ರಮ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ತಾವೆಲ್ಲರೂ ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಿದ್ದೀರಿ. 10,000ಕ್ಕೂ ಹೆಚ್ಚು ಪ್ರಚಂಡ ಬಹುಮತವನ್ನು ನಮಗೆ ಕೊಟ್ಟಿದ್ದೀರಿ, ಶಕ್ತಿಯನ್ನು ತುಂಬಿಸಿದ್ದೀರಿ. ಈಗ ನಿಮಗೆ ಅದನ್ನು ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನ ಅಂದಿನಿಂದ ಕುಮಾರಣ್ಣವರು ಮಾಡ್ಕೊಂಡ್ ಬಂದಿದ್ದಾರೆ, ಈಗಲೂ ಕೂಡ ಮಾಡ್ತೇವೆ. ನಮ್ಮ ಕೊನೆ ಉಸಿರವರೆಗೂ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬ ತಂದೆ ತಾಯಂದ್ರ ಸೇವೆಯನ್ನ ಮಾಡ್ತಕ್ಕಂಥದ್ದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಕೇಳ್ತಾ, ಈಗಾಗಲೇ ಸಮಯ 2 ಗಂಟೆ ಆಗಿದೆಯಣ್ಣ. ಸುರೇಶ್ ಗೌಡ್ರು ಪಾಪ ಟೈಮ್ ನೋಡ್ಕೊಂಡು ಕುಂತವ್ರೆ, ಯಾಕೆಂದ್ರೆ ಅಲ್ಲಿ ಹಾಲು ಹಾಕ್ತಕ್ಕಂಥ ಸಮಯ, ಹಾಲು ಕರಿತಕ್ಕಂಥ ಸಮಯ, ಹಾಲು ಹಾಕ್ಬೇಕು ಹೋಗಿ. ಯಾಕೆಂದ್ರೆ ನನಗೆ ಚನ್ನಪಟ್ಟಣದಲ್ಲೂ ಅದರ ಸೂಕ್ಷ್ಮತೆ ಏನು, ಗಂಭೀರತೆ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ತಲೆ ಮೇಲೆ ತಲೆ ಬೀಳಲಿ, ಪ್ರಪಂಚ ಮುಳುಗೋಗ್ಲಿ, ಹಾಲು ಹಾಕಕ್ಕೆ ಹೋಲೇಬೇಕು ರೈತರು. ಯಾಕೆಂದ್ರೆ ಅವ್ರ ಜೀವನೋಪಾಯಕ್ಕೆ ಅವ್ರ ಜೀವನ ಮಾಡ್ತಾ ಇರ್ತಕ್ಕಂಥದ್ದೇ ಹಾಲು ಹಾಕಿ ಅವ್ರ ಮಕ್ಕಳ ಮರಿ ಬದುಕನ್ನ ಕಟ್ಕೊಡ್ತಕ್ಕಂಥದ್ದು ಇರ್ಬೋದು, ಅವ್ರ ಕುಟುಂಬ ನಿರ್ವಹಣೆ ಇರ್ಬೋದು, ಇವತ್ತು ಹಾಲಿನ ಮೇಲೇ, ಇವತ್ತು ಉತ್ಪಾದನೆ ಮೇಲೇ ನಿಂತಿರ್ತಕ್ಕಂಥದ್ದು ನಮ್ಮ ಹಳ್ಳಿಗಳಲ್ಲಿ. ಹಾಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲಣ್ಣ, ಇನ್ನೂ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಬೋದು. ಆದರೆ ಒಂದಣ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಕೂಡ ನಾವು ಎದುರು ನೋಡ್ತಾ ಇದ್ದೇವೆ, ಅದು ಏನು ಭಾಳ ದೂರ ಇಲ್ಲ. ಹಾಗಾಗಿ ಇವೆಲ್ಲ ಚುನಾವಣೆಗಳನ್ನ ನಾವು ಸಮರ್ಥವಾಗಿ ಇವತ್ತು ಎದುರಿಸ್ಬೇಕು ಅಂತಕ್ಕಂಥದ್ದಾದರೆ ಈಗಿನಿಂದ ನಾವು ಪಕ್ಷ ಕಟ್ತಕ್ಕಂಥ ತಯಾರಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಯಾರು ಕೂಡ ದಯಮಾಡಿ ಹಿಂಸರಿಬೇಡಿ, ದಿಟ್ಟವಾದಂಥ ಹೆಜ್ಜೆನ ಇಟ್ಟಿದ್ದೇವೆ. ಈ ರಾಜ್ಯದಲ್ಲಿ ಮತ್ತೊಮ್ಮೆ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ 2028ಕ್ಕೆ ಮುಖ್ಯಮಂತ್ರಿಗಳಾಗಿ ನೋಡ್ತಕ್ಕಂಥ ಕಲ್ಪನೆ ಕನಸು ನಿಮ್ಮಲ್ಲಿಲ್ವೇ?
ಮಾಡಬೇಕಲ್ವೇ? ಯಾರಿಗೋಸ್ಕರ ಮಾಡಬೇಕು? ಇದು ಕುಮಾರಣ್ಣನಿಗೋಸ್ಕರ ಅಲ್ಲ, ರಾಜ್ಯದ ಜನತೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡಬೇಕಾಗ್ತದೆ. ಕೊನೆಯದಾಗೆ ನಾನು ಒಂದು ಮಾತನ್ನು ಹೇಳಿ ಮುಕ್ತಾಯ ಮಾಡ್ತೇನೆ. ಮಳವಳ್ಳಿ ತಾಲೂಕು ಒಂದು ಮೀಸಲು ಕ್ಷೇತ್ರ. ಇಲ್ಲಿ ಎಲ್ಲ ಜಾತಿ, ಜನಾಂಗ, ಧರ್ಮ, ವರ್ಗದವರು ಇದ್ದೀರಿ. ಅದರಲ್ಲೂ ಬಹುತೇಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ವಾಸವಾಗಿರ್ತಕ್ಕಂಥ ತಾಲೂಕು. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತನಾಗಿ ಅಂದಾನಿ ಸಾಹೇಬ್ರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನೆ, ತಮಗೂ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ಚುನಾವಣೆಯಲ್ಲಿ ಅಂದಾನಿ ಸಾಹೇಬ್ರನ್ನ ಶಾಸಕರಾಗಿ ಮಾಡ್ತಕ್ಕಂಥದಕ್ಕೆ ನಿಖಿಲ್ ಕುಮಾರಸ್ವಾಮಿ ಸದಾಕಾಲ ಮಳವಳ್ಳಿ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು, ನೀವು ಯಾವುದೇ ಕಾರ್ಯಕ್ರಮಗಳು ಕರೀರಿ, ಅಂದಾನಿ ಸಾಹೇಬ್ರಿಗೂ ನಾನು ಹೇಳ್ತೇನೆ ಮತ್ತೆ, ಯಾಕಂದ್ರೆ ಸುಮಾರು ಕಾರ್ಯಕ್ರಮಗಳನ್ನ ನಮ್ಗೆ ನಿರಂತರವಾಗಿ ನೀವು ಅಪೇಕ್ಷೆ ಪಡ್ತಾ ಇರ್ತೀರಿ. ನಾವು ರಾಜ್ಯ ಓಡಾಡ್ತಾ ಇರ್ತೀವಿ, ಒಪ್ಕೊಳ್ತೇನೆ. ಆದರೆ ಮೊದಲು ನಮಗೆ ನಮ್ಮ ಮಂಡ್ಯ ಇಲ್ಲಿ ಕಾರ್ಯಕರ್ತರಿಗೆ ಗೌರವ ಕೊಡ್ತಕ್ಕಂಥದ್ದು, ನಿಮಗೆ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು. ಒಟ್ಟಾರೆಯಾಗಿ 2018ರಲ್ಲಿ ನೀವೊಂದು ತೀರ್ಮಾನ ತಗೊಂಡ್ರಿ, ಕುಮಾರಣ್ಣನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು, ಅವ್ರು ನೋಡಬೇಕು ಅಂತ 7ಕ್ಕೆ 7 ಶಾಸಕರನ್ನ ಕಳ್ಸಿದ್ರಿ, ಹೌದಲ್ವೇ? ಈ ಬಾರಿ ಅವ್ರನ್ನ ಕೇಂದ್ರದ ಸಚಿವರಾಗಿ ಮಾಡಬೇಕು ಅಂತ ಅತ್ಯಂತ ಪ್ರಚಂಡ ಬಹುಮತದಿಂದ ಗೆಲ್ಸಿದ್ರು, ಹೌದಲ್ವೇ? ಮತ್ತೆ 28ಕ್ಕೆ 2018 ಮತ್ತೆ ಮರುಕಳಿಸ್ಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳಲ್ಲಿ ದಯಮಾಡಿ ನಿಮ್ಮ ಶ್ರಮ, ನಿಮ್ಮ ದುಡಿಮೆ, ನಿಮ್ಮ ಹೋರಾಟ ಯಾವ ಕಾರಣಕ್ಕೂ ಕೂಡ ನಾವು ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ಮಾಡ್ಲಿ, ಅವ್ರು ಎಷ್ಟು ದೌರ್ಜನ್ಯ ಮಾಡ್ಲಿ, ಎಷ್ಟು ಕೇಸ್ಗಳು ಹಾಕ್ಸ್ಲಿ, ನಾವು ಬರ್ತೇವೆ, ಬೀದಿಗಿಳಿತೇವೆ. ಅಂದಾನಿ ಅವ್ರಿಗೆ ಹೇಳ್ತೇನೆ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋಣ, ನಮ್ಮ ಕಾರ್ಯಕರ್ತರಿಗೆ ರಕ್ಷಣೆ ಕೊಡ್ತಕ್ಕಂಥದಕ್ಕೆ ನಿಖಿಲ್ ಕುಮಾರಸ್ವಾಮಿ ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾನೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಅವಕಾಶ ಸಿಗುತ್ತೆ. ಆದ್ರೆ ನಾವು ಜನರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದಣ. ಜನರ ಪರವಾಗಿರೋಣ, ಜನರಿಗೋಸ್ಕರ ದುಡಿಯೋಣ. ಜನ 100ಕ್ಕೆ 100 ತಲೆ ಮೇಲೆ ಎತ್ಕೊಂಡು ಮೆರೆಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಜೈ ಹಿಂದ್, ಜೈ karnataka ಮಾತೆ, ಜೈ JDS. ಧನ್ಯವಾದ.
ಛಲದವರು ಇವರಲ್ಲವ, ವಿಷ್ಣು ಸೇನನ ಸೈನ್ಯ.